ಗಂಡ ಮಗ ಅದಾನೀಗ ಮದುವೆ ಆಗ್ಯಾನು, ಅವನ ಹೆಂಡತಿ ಸತ್ತಾಳ ಅಂತ ಹೇಳಿ ಏನು ನೋಡಿ ಕೂಣ ಹಿಡಿತಾರ.
ಹಾ ಹೌದು.
ಯಾಕಂದ್ರ ಈಗ ಗಂಡ ಸತ್ತಂದ್ರ ಹೆಂಡತಿನ ಕೂಣ ಹಿಡಿತಾರ, ಈಗ ಗಂಡ ಸತ್ತಾನ ನೋಡಪ್ಪ ಅಂತ ಹೇಳಿ.
ಹಾ ಯಾಕ
ಯಾಕ ಗಂಡ ಇದ್ದಂದ್ರ ಈಕ ಏನ್ ಮಾಡಿರ್ತಾಳ, ಹಣಿ ಮೇಲೆ ಕುಂಕುಮ ಹಚ್ಚಿರ್ತಾಳ, ಎಲ್ಲಾ ಇಟ್ಟಿರ್ತಾಳ ಶೃಂಗಾರ ಎಲ್ಲ.
ಹಣಿ ಮೇಲೆ ಕುಂಕುಮ ಕಾಣದ.
ಅಕಸ್ಮಾತ್ ಗಂಡ ಸತ್ತಂದ್ರ ಈಕಿದ ಶೃಂಗಾರ ಎಲ್ಲ ತೆಗಿತಾರ, ಈಕಿ ಗಂಡ ಸತ್ತಾನೋ ಅಂತ ತಿಳಿತಾರ.
ಹಾ
ಅಕಸ್ಮಾತ್ ಹೆಂಡತಿನ ಸತ್ತಾಳ ಅಂದ್ರ ಗಂಡನ ಏನು ನೋಡಿ ಕೂಣ ಹಿಡಿತಾರ.
ಹೌದು.
ಹೌದಲ್ಲೋ?
ಹಾ
ನಡಿಲಿ ಮಾಸ್ತರ್ ಶಾನ್ಯಾ ಬಾಳದಾಳು.
ಶಾನೆ ಅದಾಳ.
ಯಾಕಂದ್ರ ಇದು ಅಲ್ಲ ಏನ್ ಮಾಡ್ತಾರೋ, ಈಗ ಹಣಿ ಮ್ಯಾಲ ಕುಂಕುಮ ಹಚ್ತಾರು ಗಂಡಂದ, ಹಣಿ ಮ್ಯಾಲ ಕುಂಕುಮ ಹಚ್ತಾರ ಗಂಡಂದ ಐತಿ.
ಹಾ ಹೌದು.
ಇದು ಅಲ್ಲ ಏನ್ ಮಾಡ್ತಾರ ಮಾಸ್ತರ, ನೆತ್ಯಾಗ ಒಂದ್ ಹಚ್ತಾರ.
ನೆತ್ಯಾಗ ಒಂದ್ ಹಚ್ತಾರ,
ಅಲ್ಯಾಕ ಹಚ್ತಾರ ನನಗ ತಿಳಿವತ್ತಾಗೈತಿ ಅದು.
ಅಲ್ಯಾವ ಗಂಡದಾನ.
ಯಾಕಂದ್ರ ಹಣಿ ಮ್ಯಾಲ ಹಚ್ತಾರು, ಇದಂತೂ ಗಂಡಂದ ಐತಿ.
ಹಾ
ನೆತ್ಯಾಗ ಒಂದ್ ಹಚ್ತಾರ. ಏ ಹಾಡಿನ ಅರ್ಥ ಹಾಡಿನ ಮುಖದಾಗ ಶಕ್ಕ ಬಿದ್ದತಿ, ಚಕ್ಕಳ ಉಚ್ಕೋಬೇಕಂದ್ರೊಳಗ ಗದ್ದಲ ಬ್ಯಾರೆ ಎದ್ದತಿ. ಗದ್ದಲ ಗುದಲಿಂಗಪ್ಪ ಜೀವತ ದೇವರ ಈಕಿಗೆ ಗುದ್ದೇತಿ. ಯುದ್ಧ ದೇವರ ಇದ್ದಲೆ ಮರೆತು ಬಿದ್ದ ದೇವರ ನೆನಸ. ಈಗ ಮುದ್ದನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿ. ಈಗ ಮುದ್ದನ ಮುಣುಗು ಹೊತ್ತ ಬಂತ ಎಂತ ಪದ್ಧತಿ. ಏ ಪದ್ಧತಿ ಅಂತ ಮುನಿಗಿ ಹೋತ ಮುದುಕ ಮಾತ್ರ ಸಣೆ ಬಂತು. ಏ ಮಾಯದ ಬಲಿ ಜಾಗಕ್ಕೆಲ್ಲ ಸುತ್ತ ಹಾಕೇತಿ. ಮಾಯ ಏಳನೇ ಪರದಿ ಒಳಗ ಹೇಸಿ ಮನಸ ಹೊಕ್ಕತಿ. ಕಾಯ್ದೆ ನ್ಯಾಯ ಮಾಡು ಪುಣ್ಯಾತ್ಮಗ ಕಳಾಶೇಖತಿ. ಕಳೆದ ದಿನಸನ ಉಳಿದರ ಹೋಯ್ತು, ಉಳಿದ ದಿನಸನ ಮುಕ್ತಿನಿ.
ಆಯ್ತು.
ಈಗ ಕಳೆದ ವಸ್ತು ಅಭಿಷೇಕ ಬಹಳ ದ್ವಾಕೇತಿ. ಈಗ ಕಳೆದ ವಸ್ತು ಒಳ್ಳೆ ಬಹಳ ದ್ವಾಕೇತಿ. ಏ ಜ್ವಾಕಿಲಿರುವ ವಸ್ತು ಇದು ಬೇಕಾದವ್ರಿಗೆ ಸಲ್ಲತಾತಿ. ಏ ಬ್ಯಾಡಂದ ಬಡವಾಗ ಬಡತನ ಎಂದ ಹಿಂಗೇತಿ. ಬಡವ ದುಡ್ದ ತಂದ ಕೂಲಿನ ಕುಂತ ಇದನ್ನ ನುಂಗೇತಿ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನುಂಗು ಹಂಗತಿ.
ಹಂಗಿಂಗ ಅನಲಕೇನ ಹೆಂಗಾದ್ರೂ ಗೆದೆಯವ ನಾನು. ಈಗ ಮಂಗನಾಗೇಶ್ ಅವ್ರಿಗೆ ನೋಡ
ಲಿಂಗ ಬ್ಯಾರೆ ದಿಯಾ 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 ದಿಯಾ
ಈಗ ಮಂಗನಾಗೇಶ್ ಅವ್ರಿಗೆ ನೋಡ ಲಿಂಗ ಬ್ಯಾರೆತಿಯ.
ದಿಯಾ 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 ದಿಯಾ
ಲಿಂಗ ಇಲ್ಲದ ಅಡ್ಮೂಟ ಬಾವಿಗೆ ಕರ್ಕೊಂಡ್ ಹೋದ್ರ ಗವಿಗೆ ಮುರುವ ಚುಚ್ಚಿ ಕಿವಿಗೆ ಕರ್ದಾಳ
ಮೂರು ಬಯಲೇಗೆ ಬಯಲೆ ಕಳಗ ಬಯಲೇಗೆ
ಏನ ಗೊತ್ತ ನಾಗೇಶ್ ಪೋರಿಗೆ ಏನ ಗೊತ್ತ ನಾಗೇಶ್ ಪೋರಿಗೆ ಪ್ಯಾಲಿ ಕರ್ಕೊಂಡ್ ಹೋತ ಕೋಲಿಗೆ ಬಲಂದ್ರ ಬಾಲಿಗೆ ಬಿದ್ದಿತ್ತ ಕಾಲಿಗೆ ಹೇಳ್ತಿತ್ತ
ಕೂಗಿ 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 ಕೂಗಿ
ಊಟ ಕುಡದೆ ಈಕೆ ಬಸರಾಗಿ.
ಏನಂತಮ್ಮ?
ಏ ಯಾಕಂದ್ರ ಈಗ ಜಗದಾಗ ಕಲಿಯುಗದಾಗ ಏನಾಗೈತ್ರಿ ಮಾಸ್ತರ, ಊಟ ಕುಡಿದ್ರನ ಬಸರಾಗೋದು ಕಠಿಣ ಐತಿ ಈಗಿನ ಟೈಮ್ದಾಗ.
ಏನಾಗೈತಪ್ಪ? ಹೌದು.
ಆದ್ರ ನಮ್ಮ ಕವಿ ಒಂದು ಮಾತು ಕೇಳ್ತಾನು, ಊಟ ಕೂಡಲಾರ್ದ ನಿಮ್ಮ ಹೆಣ್ಮಗಳು ಒಬ್ಬಾಕಿ ಬಸರಾಗ್ಯಾಳ ಅಂತ ಹೇಳ್ಯ ನಾವು.
ಏನ್ ಕೇಳ್ತಾರಪ್ಪ? ಹೌದು.
ಊಟ ಕೂಡಲಾರ್ದ ಹೆಣ್ಮಗಳು ಯಾವಕ್ಕೆ ಬಸರಾಗ್ಯಾಳು, ಆಕಿ ಹೆಸರು ಏನೈತೆ ಅಂತ ಕೇಳ್ಯಾನ ಕವಿ.
ಹಾ, ಏ ತಮ್ಮ, ಏನ್ ಕೇಳ್ರು ಹೇಳಂಗಿಲ್ಲ ಈಕಿ.
ಏನ್ ನೋಡಲ್ಲ, ಯಾಕಂದ್ರ ನೋಡು,
ಗರತಿ ಯಾರ ಪತಿ ವರ್ತಿ ಯಾರ ನನ್ನ ಏನಂತಾಳು?
ಒಂದ ಒಂದ ಮಾತ ಕೇಳಿ ಹೋಗಿ ನಾ ಬಾಳೆ ನಿನ್ನ ಕೇಳಿಲ್ಲ. ಗರತಿ ಅಂದ್ರ ಯಾರ, ಪತಿವರ್ತಿ ಅಂದ್ರ ಯಾರ ಅಂತ ಕೇಳಿ ಹೋಗಿ ನಾ ಮಾಸ್ತರ್.
ಏನ್ ಹೇಳ್ತಾಳಪ್ಪ ಹೆಣ್ಮಗಳ?
ಏ ಶಾನೆ ಅದಾಳ, ಶಾನೆ ಅದಾಳ ಹೆಣ್ಮಗಳು ಏನ್ ಹೇಳ್ತಾಳು?
ಹಾ,
ಯಾವ ನಮ್ಮ ಕಾಶಿನಾಥ ಕಾಕ ಯಾದವಾಡ ಸಾಕಿನ ಎತ್ತ ಕೇಳುದು ಬೇಡ ಅಂತ ಹೇಳಿ ಹಾಡಿನ ರೂಪದಾಗ ಏನಂತ ಕೇಳಿ ಹೋಗಿನಿ.
ಏನ್ ಕೇಳಿದಪ್ಪ?
ನಿಮ್ಮ ಒಳಗ ಇಬ್ಬರು ಮಂದಿ ಆಗ್ಯಾರು, ಗರತಿ ಯಾರ ಮತ್ತ ಪತಿವರ್ತಿ ಯಾರ ಅಂತ ಕೇಳಿ ಹೋಗಿನಿ ಮಾಸ್ತರ್.
ಹೌದು.
ಗರತಿ ಅಂದ್ರೆ ಯಾರಿಗಂತಾರು, ಪತಿವರ್ತಿ ಅಂದ್ರೆ ಯಾರಿಗಂತಾರು?
ಅಣ್ಣ ಏನಂತಾಳ ಹೆಣ್ಮಗಳ?
ನಿಮ್ಮ ಒಳಗ ಈ ಒಬ್ಬಕಿಯ ಇಬ್ಬ ಯಾರ ಹೆಸರು ಬರ್ಬೇಕಾದ್ರ, ಯಾಕಂದ್ರ ಅವ್ರ ಇಬ್ಬರಿಗೆ ಗರತಿ ಯಾರ ಪತಿವರ್ತಿ ಯಾರ ಅಂತ ಕೇಳಿ ಹೋಗಿನ್ಯ.
ಹಾ, ನಿಮ್ಮವ್ರು ನಿಮ್ಮ ಒಳಗೋದಾರ
ನಿಮ್ಮ ಒಳಗ ಗರತಿ ಪತಿವರ್ತಿ ಇಬ್ರದಾರು ಯಾರಂತ ಕೇಳಂತ ಏನಂತ ಹೇಳ್ತಾಳ ಮಾಸ್ತರ?
ಏನ್ ಹೇಳ್ತಾರು?
ಆಕೆ ಹೇಳುದು ಬೇರೆ ಆಗಿತ್ತು, ಗರತ್ಯಾರಿಗೆ ಪಾಪ ಇಲ್ಲತ್ತ,
ಹಾ,
ಗರ್ತ್ಯಾರಿಗೆ ಪಾಪ ಇಲ್ಲ ಆತ,
ಗರುವಿಲ್ಲ, ಗರ್ಜಾರಿ ಗರುವಿಲ್ಲ,
ಪತಿವರ್ತ್ಯಾರಿಗೆ ಪಾಪ ಇಲ್ಲ ಅಂತ ಹೇಳ್ತಾಳ.
ಅದನ್ನ ಸುಧಾರಣೆ ಮಾಡತ್ತಾಳ.
ಸುಧಾರಣೆ ಬಾಳ ಮಾಡಕೈತಾಳ ಹೆಣ್ಮಗಳು. ಯಾಕಂದ್ರ ಗರತಿ ಅಂದ್ರೆ ಯಾರ, ಪತಿವರ್ತಿ ಅಂದ್ರೆ ಯಾರ ಇಟ್ಟ ಕೇಳಿ ಹೋಗೇನ್ಯ.
ಹಾ, ಇನ್ನೂ ಆದ್ರೂ ಹೇಳ ಹೊತ್ತು ಮುಣುತಕ.
ಅವರಿಗೆ ಪಾಪ ಪುಣ್ಯ ಅಂತ ನಾ ಏನ ಕೇಳಿ ಹೋಗೇನಿ ನಿನ್ನ.
ಹೌದ, ನಿಮ್ಮ ಒಳಗೆ ಹೆಣ್ಣು ಮಕ್ಕಳು ಒಳಗೆ.
ಆ ಗರ್ತ್ಯಾರಿಗೆ ಪಾಪ ಯಾರಿಗಾಗೈತಿ, ಪುಣ್ಯ ಯಾರಿಗಾಗೈತಿ ಅಂತ ಕೇಳಿ ಹೋಗಿಲ್ಲ.
ಹಾ
ಗರತಿ ಅಂದ್ರ ಯಾರಿಗಂದಾರು, ಪತಿವರ್ತಿ ಅಂದ್ರ ಯಾರಿಗಂದಾರು ಅಂತ ಇಟ್ಟ ಕೇಳೀನಿ.
ಹೌದು.
ಅದನ್ನೆಲ್ಲ ಬಿಟ್ಟಾರು. ಗರ್ತ್ಯಾರಿಗೆ ಗರ್ವಿಲ್ಲ, ಪತಿವರ್ತ್ಯಾರಿಗೆ ಪಾಪ ಇಲ್ಲ ಆತ.
ಹಾ
ಈ ಪಾಪದ ಪುಣ್ಯ ತಂದಾಳ ಹೆಣ್ಮಗಳು.
ಹೌದು. ಮತ್ತೇನು ತಳ್ತಮ್ಮ?
ಹಂಗೇನ್ ಆಗಾಕ ಬರಂಗಿಲ್ಲ ಅದ.
ಆದಿನಂದಿ ಬಸವ ಸದಾ ನಿನ್ನ ಜ್ಞಾನ ಅಂತ ನಾವು ಹಾಡಿದ್ವು.
ಆದಿನಂದಿ ಬಸವ ಸದಾ ನಿಮ್ಮ ಜ್ಞಾನ ತಾಡಿ ಹೋಗಂತ ಏನಂತಾಳು?
ಸದಾ ನಿನ್ನ ಸೇವಾ ನಾನು ಏನಂತಾಳೆ ಆ ಬಸವಣ್ಣ ಹೇಳ್ತಿ.
ಯಾಕಂದ್ರೆ ನೋಡು, ನಿಮ್ಮ ಬಸವನಗ ಪ್ರಥಮದಲ್ಲಿ ಏಳು ಕೋಡದಾವು.
ಹೌದು.
ಪ್ರಥಮದಾಗ ಏಳು ಕೋಡದಾವು, ಈಗ ನೋಡಾಕ ಎರಡ ಕೋಡ ಕಾಣ್ತಾವು.
ಹಾ,
ಇನ್ನ ಐದು ಕೋಡಿ ಎಲ್ಲಿ ಹೋಗ್ಯಾವು ಅಂತ ಪ್ರಶ್ನೆ ಮಾಡ್ಯಾಳ.
ನನಗೊಂದ್ ನೆನಪಾಕತ್ತಮ್ಮ,
ಏನ್ ನೆನಪಾಗೈತಿ ಮಾಸ್ತರ?
ಈಗ ಕಿವಿ ಕಿವುಡ್ದಾವ ಅಂಬಲ್ಲ.
ಏ ಹಂಗೇನ್ ಆಗಂಗಿಲ್ಲ, ಅದ ಪಕ್ಕಾ ಕೇಳಿಸ್ತಾವ್ ಕರೆ.
ಆದಿನಂದಿ ಬಸವ ಅಂತ ನಾ ಹೇಳೇನಿ,
ಆದಿ ನಂದಿ ಬಸವ ಅಂತ ನಾವ್ ಹೇಳಿ ಹೋಗಿದ್ವು.
ಈಗ ಬ್ಯಾರೆ ಬಸವಣ್ಣ ತಂದಾಳ.
ಯಾಕಂದ್ರ ಬಸವಣ್ಣನ ಕೋಡ್ ಕೇಳಾಕತ್ತಾಳ ಅಂದ ಬಳಕ ಈಗ ಪ್ರಥಮದಾಗ ನೋಡಾಕ ಯಾರ ಕಾಂತಾವು, ಇನ್ನ ಇದು ಎಲ್ಲೆಲ್ಲಿ ಹೋಗ್ಯಾವ ಅಂತ ಕೇಳ್ಯಾಳ ಮಾಸ್ತರ್.
ಹಾ ಹೌದು.
ಇನ್ನ ಇದು ಎಲ್ಲೆಲ್ಲಿ ಹೋಗ್ಯಾವ ಮಾಸ್ತರ?
ಒಂದ್ ಕಾಳಿ ಸಿಂಗಿ ಸಿಂಗ್ಯಾನ ಕೈಯಾಗೈತಿ.
ಒಂದ ಕಾಳಿ ಶಿಂಗ್ಯಾನ ಕೈಯಾಗೈತಿ. ಯಾಕಂದ್ರ ನೋಡು, ಅವ ಜಾತ್ರಾ ಕೇತ್ರ್ಯಾಗ ಒಂದ್ ಏನ್ ಮಾಡ್ತಾನು, ಕಾಳಿ ಕಾಳಿ ಊದ್ತಾನ ಅವ.
ಏನ್ ಮಾಡ್ತಾರ?
ಕಾಳಿ ಶಿಂಗ್ಯಾನ ಕೈಯಾಗ ಒಂದೈತಿ,
ಹೌದ್ರ, ಮಾದ್ರ ಬಾಣ್ಯಾಗ ಒಂದೈತಿ,
ಬಾನ್ಯಾಗ ಒಂದ್ ಉಳದೈತಿ,
ದ್ವಾರ ಬಾಣ್ಯಾಗ ಒಂದೈತಿ, ಸಾಲಿ ಮಡ್ಲಾಗ ಒಂದೈತಿ,
ಅಲ್ಲಿ ಒಂದೈತಿ, ಸಾಲಿ ಮಡ್ಲಾಗ ಒಂದೈತಿ.
ಒಂದ್ ನಂದಿ ಕೋಲ್ ಆಗೈತಿ, ನಡುವಿನ ಕೋಡ
ಹೌದ್ ಹೌದ್ರಲ್ಲ, ಈಗ ಕೋಡಾಗಬೇಕಾದ್ರ ಒಂದ್ ನಂದಿ ಕೋಡಾಗೈತಿ.
ನಂದಿ ಕೋಲ್ ಆಗೈತಿ. ಈಗ ಸದ್ದ ಕಿತ್ತು ಕೋಡನ ಪೂಜೆ ಮಾಡ್ತಾರ ಬಸವಣ್ಣ.
ಹೌದ್ ಹೌದ್ರಿ, ಹೌದ.
ಬಸವಣ್ಣ ಪೂಜೆ ಮಾಡ್ಬೇಕಾದ್ರ
ಯಾಕಂದ್ರ ಐದು ಕೋಡಿ ಇಂಥ ತವಾದಲ್ಲಿ ಹಿಂಗ ಆಗ್ಯಾವು.
ಹಾ
ಆ ಮತ್ ಈಗ ಪ್ರಶ್ನೆ ಕುಲ ಆತಲ ಮಾಸ್ತರ್.
ಆತಲ್ಲ ಮತ್ತ.
ಹೌದಲ್ವ?
ಹಾ,
ಇನ್ನೊಂದು ಮಾತು ಏನ್ ಕೇಳ್ತಾಳು, ನೀನ ಗಂಡ ಆಗಬೇಕಾದ್ರ ನನಗೇನ ಗಂಡ ಅಲ್ಲ, ನನಗ ತಾಳಿ ಕಟ್ಟಿದ ಮೇಲತ್ತು ನೀ ಗಂಡ, ಅನಿಕೇತನ ನೀ ನನ್ನ ಬಗಜಂಡ ಅಂತ ಹೇಳ್ಯಾಳ.
ಏನ್ ಕೇಳ್ತಾಳ ತಮ್ಮ? ಹಾ ಹೌದ, ಬಾಗ್ಜನ್ರ ಅಂದಳನ
ಕೇಳಿದ್ಲೋ ನೀ? ಹ್ಞೂ, ಬಗಜಂಡ ಅಂದಾಳ. ಯಾಕಂದ್ರ ಆ ಬಗಜಂಡಕ್ಕಾಗೆ ಬೆನ್ನು ಹೊಯ್ತು ಬಂದಾಳ ಈಕ, ಅದನ್ನು ಬಿಟ್ಟಾಳ.
ಆಗಬೇಕಲ್ಲ.
ಯಾಕಂದ್ರ ಬಗಜಂಡ ಅಂತ ಹೇಳ್ತಾಳ ಅಂದ ಬಳಕ ಅಣಿಕೆ ಮೊದಲು ನೀ ಏನ ಗಂಡ ಅಲ್ಲ, ಮತ್ತ ಅದಕ್ಕೆ ಮೊದಲು ನೀ ಏನ ಗಂಡ ಅಲ್ಲ, ಅದಕ್ಕೆ ಮೊದಲು ನೀ ಬಗಜಂಡ ಅಂತ ಹೇಳ್ತಾಳ ಅಂದ ಬಳಕ ಅದಕ್ಕೆ ಮೊದಲು ನಿನಗೆ ಯಾರ ಗಂಡಿರಿದ್ರ ಅದನ್ನು ಹೇಳ್ತೀನಿ ಕೇಳು.
ಹಾ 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 ಯಾರಿದ್ರ?
ಯಾಕಂದ್ರ ನೋಡು, ಆದಿ ನಂದಿ ಬಸವ ಸದಾ ನಿನ್ನ ಸೇವಾ ಆತ ನಾ ಆಡಿ ಹೋಗಂತ್ಲಿ ಸದಾಶಿವ ಮುತ್ಯ ಅಂದ್ ನೀ ತೆಗಿತಿ ಅಂದ ಬಳಕ ಸದಾಶಿವ ತೇರಿಗೆ ನಮ್ಮ ಅವ್ವಾಗಳು ಸೀರೆ ಉಡಿಸ್ತಾರೋ ನೀ ನೋಡೇದಿಲ್ಲ ಅಂತ ನಾನು ಕೇಳ್ತಾಳ ಮಾಸ್ತರ್.
ಹಾ ಹಾ ಹಾ. ಹಾ ತಾಯಿ, ಆ ಸೀರೆ ಯಾವ್ದು ಅನ್ನೋದು ಗೊತ್ತಿಲ್ಲ ಈಕಿಗೆ.
ಏ ಸೀರೆ ಸುದ್ದಿ ನೀ ತೆಗ್ಯಾಕ ಹೋಗಬೇಡ.
ಹಾ
ಆದ್ರ ನಮ್ಮ ಸದಾಶಿವ ಎಷ್ಟು ಮಂದಿ ಗಂಡ್ರಾಗ್ಯಾನ ನಿನಗ್ ಗೊತ್ತಿಲ್ಲ ಅದು ಯಾವಾರ.
ಹಂಗಪ್ಪ,
ಎಷ್ಟು ಮಂದಿ ಗಂಡ್ರಾಗ್ಯಾನ ಮಾಸ್ತರ್?
ಯಾರ್ಯಾರಿಗೆ ಗಂಡ ಆಗ್ಯಾನ?
ಯಾಕಂದ್ರ ಅದಕ್ಕೆ ಮೊದಲು ನೀ ಏನ ಗಂಡ ಅಲ್ಲ ಅಂತ ಈ ಕೇಳ್ತಾಳ ಅಂದ ಬಳಕ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಕಡಿಗೆ ಬಂದ ಮಸಬಿನಾಳ ವಿದ್ಯಾನ ಗಂಡ.
ಹರಿ ಹಾವಿನ ಗಂಡ, ಉರಿಯುವ ಕೊಲ್ಹಾಪುರ. ಹಾ
ನೋಡಿ ಎಷ್ಟು ಮಂದಿ ಆಗ್ಯಾರ ಗಂಡಗಳು ನಿನಗ.
ಮೂರ್ ಲೋಕ ಬುಂಡಿ ಪಚಾಕಿ ದೋಸ್ರ ಹೋತಿನ್ ಅಂದ್ರ
ಅಲ್ಲೇ ನಿಮ್ಮವ್ವ ಅದಾಳ ನಮ್ಮ ಮಗಲಾಗ, ಅಲ್ಲಿ ನಿಮ್ಮವ್ವ ಇಲ್ಲಿ ಏನೂ ಇಲ್ಲ, ಬರೀ ನಮ್ಮ ಅಪ್ಪಾಗ ಮೂರ್ ಲೋಕದ ಗಂಡ ಅಂತೇಳಿ ನಾಮಕರಣ ಬಂದೈತಿ.
ಇಲ್ಲ. ಹಾ ಹೌದು
ಹರಿಯುವಾಗ ಹರಿಯುವ ಹಾವಿನ ಗಂಡ ಅಂತೇಳಿ ನಾಮಕರಣ ಬಂದೈತಿ.
ಹೌದ.
ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ ಅಂತೇಳಿ ನಾಮಕರಣ ಬಂದೈತಿ.
ಇನ್ನೂ ಆದ್ರ ಅವ್ರು ಹೇಳಿದ ಏನೂ ಸುಳ್ಳಾಗಿಲ್ಲ.
ಏನೂ ಸುಳ್ಳಾಗಿಲ್ಲ. ಬಬದ ಬಬಲಾದ ಅವ್ರ ನುಡಿ ಎಲ್ಲಾರ ಸಾರಿರಂದ್ರ
ಎತ್ತುಗಳಗತ್ತೆ ಜಾಳಿಗೆ ಬರ್ತಾವ ಮಕ್ಕಳ್ರಿ ಅಂದಿರು ಅದು ಆಗಿ ಹೋತ್.
ಅದ ಸುಳ್ಳಾಗಾಕ ಸುಳ್ಳಾಗಾಕ ಮೇಳಿಲ್ಲ ಆಗೈತಿ ಮಾಸ್ತರ್.
ನಂದಿ ಕೋಲ ಮ್ಯಾಲ ಕೂತ್ ಕಾಯಿ ನೀರು ಕುಡಿತಾವ ಮಕ್ಕಳ್ರಿ ಅಂದ್ರು ಅದು ಆಗಿ ಹೋತ್.
ಮತ್ತ ಇಂಥ ನುಡಿ ಎಲ್ಲಾರ ನಿಮ್ಮ ಅವ್ವಗಳು ಆಡಿರಂದ್ರ ಅವ್ರ ಹೆಸರು ಒಂದರ ಬೇಕಲ್ಲ ನನಗ.
ಹೌದ.
ಇಂಥದ ಹಿಂಗ ಆಕತಿಪ್ಪ ಮುಂದ ಅಂತ ಹೇಳವ್ರು ಒಬ್ರ ಬೇಕಲ್ಲ.
ಬ್ಯಾಲಿಗೆ ಕಲ್ಲಿಗೆ ಬ್ಯಾಲತ್ಕ ಬಾಯ ಹಿಕ್ಕಿರ್ ಮಕ್ಕಳ್ರಿ ಅಂದ್ರು ಬಂದೈತಿ ಅದು. ಈಗ ಕಲ್ಲಿಗೆ ಬ್ಯಾಲತ್ ಹೇಳಿ ಕಲ್ಲಿಗೆ ಬಾಯಿ ಹಾಕ್ತಿರ್ ಮಕ್ಳ್ರಿ ಅಂದ್ರು ಅದು ಬತ್ತ.
ಹೌದ್ ಹೌದ್ರಲ್ಲ. ಯಾಕಂದ್ರ ನಮ್ಮ ಸದಾಶಿವ ಮುತ್ಯ ಹಾ ಅದು ಆದ್ರೂ ಬಂದೈತಿ.
ಇನ್ನ ಕಡ್ಲಿ ಗಿಡ ಕಂಟ ಹಾಕವ್ರು ಬರ್ತಾರ ಮಕ್ಕಳ್ರಿ ಅಂದ್ರ ಅವ್ರು ಬರತ್ತಾರ.
ಹಾ
ಇನ್ನ ಕಡ್ಲಿ ಗಿಡ ಕಂಟ ಹಾಕವ್ರು ಅವ್ರು ಹೇಳಿದ ಒಂದು ಸುಳ್ಳಾಗಿಲ್ಲ.
ಹೌದೌದು. ಹ್ಞೂ ಹ್ಞೂ ಆಗಿಲ್ಲ ಆಗಿಲ್ಲ.
ಮತ್ ನಿಮ್ಮ ಚಂದ್ರವ್ ತಾಯಿ ಬಬಲಾದಿಗೆ ಬರಬೇಕಾದ್ರ ಹ್ಯಾ ಯಾವ ರೂಪಲೆ ಬಂದಾಳ?
ಹೌದ್ರಲ್ಲ ಮಾಸ್ತರ್.
ಆ
ಯಾಕಂದ್ರ ನಿಮ್ಮ ಚಂದ್ರವ್ ತಾಯಿ ಬಬಲಾದಿಗೆ ಬರ್ಬೇಕಾದ್ರ
ಚಿಕ್ಕಯ್ಯ ಸ್ವಾಮಿ ಹೆಂಗ ತಗೊಂಬಂದ ನೀನು?
ಚಿಕ್ಕಯ್ಯ ಸ್ವಾಮಿ ಹೆಂಗ ತಗೊಂಡ್ ಬಂದಾನು, ನೀ ಬಬಲಾದಿಗೆ ಬರ್ಬೇಕಾದ್ರೆ ಹೆಂಗ ಬಂದದಿ?
ಯಾವ ರೂಪಲೆ ಬಂದಾಳ ಹೇಳ್ತಾಳಲ್ಲ ಬಂದ.
ಹ್ಞೂ ಚಂದ್ರವ್ ತಾಯಿದು ಬಾಳ ಸುದ್ದಿ ಬಾಳ ದ್ವಾಡದ ಕಾಣ್ತೈತಿ.
ಹಾ
ಹೇಳ್ತಾಳ ಮಾಸ್ತರ್, ನೋಡೋಣ ಏನಂತ ಹೇಳಿ.
ಏನ್ ಹೇಳ್ತಾಳೆ? ಈ ಭೂಮಿ ಕಲ್ಲ ಮಣ್ಣ ಜಗ ಎಲ್ಲ ಹುಟ್ಸ್ಯಾಳ ತಕ್ಕೆ.
ಯಾಕಂದ್ರ ಈ ಜಗ ಕಲ್ಲ ಮಣ್ಣ ಈ ಗಿಡಗಂಟಿ ಎಲ್ಲ ಹುಟ್ಟಿಸಬೇಕಾದ್ರ
ಹಾ ಈ ಕ್ಯಾಡಿಗೂ ಇದ್ರಿಕಿಲ್ಲ.
ದ್ವಿತೀಯ ಅದಿತ್ಯ ಮತ್ತ ಕದ್ರು ವಿದಿತ್ಯ ಅಂತ ಹೇಳಿ ಇವ್ರ ಹದಿಮೂರು ಮಂದಿ ಇದ್ರತ್ ಇವ್ರ ಹೆಣ್ಮಕ್ಳು.
ಹಾ ಹೇಳಿಲ್ಲ.
ಮಶಿವನಾಳಿ ವಿದ್ಯಾನ ಹೆಣ್ಮಕ್ಳು ಇದ್ರ ಹದಿಮೂರು ಮಂದಿ.
ಹೌದ
ಆ ಹದಿಮೂರು ಮಂದಿ ಇದು ಜಗ ಕಲ್ಲು ಮಣ್ಣು ಎಲ್ಲ ಹುಟ್ಟೈತ ಅಂತ ಹೇಳ್ತಾಳ.
ಹೌದು.
ಹೇಳ್ತಾಳ ಅಂದ ಬಳಕ ಒಂದು ದಗದಾಗೈತಿ ಮಾಸ್ತರ.
ಏನಾಗೈತಮ್ಮ? ಕೊಡ್ರಿ ಕೊಡ್ರಿ, ಅವ್ರು ಕೂತವ್ರು ಒದ್ರವ್ರು ಕೊಡ್ರಿ.
ಕಲ್ಲು ಮಣ್ಣು ಎಲ್ಲ ಹುಟ್ಟೈತಿ ಅಂತ ಹೇಳ್ತಾಳ ಮಾಸ್ತರ.
ಹೌದು.
ಹದಿಮೂರು ಮಂದಿದಿಂದ ಹುಟ್ಟಬೇಕಾದ್ರೆ ಹೆಂಗ್ಯಾಂಗ ಹುಟ್ಟೈತಿ, ಯಾರದಿಂದ ಏನೇನೋ ಹುಟ್ಟೈತಿ, ಹುಟ್ಟಬೇಕಾದ್ರೆ ಏನ ಅದಕ್ಕೇನ ಮಾಲಕೇನ ಅದಾನೋ?
ಹಾ ಹಾ ಏನ ಹಂಗ ಹಡ್ದಾಳ ಹೋಯ್ಕಿ,
ನಿಮ್ಮ ಹದಿಮೂರು ಮಂದಿಗೆ ಏನ ಮಾಲಕ್ ಅದಾನೋ ಏನ ಮಾಲಕ್ ಇರ್ಲಾರದ ಹಾಡದ ಇದೀವಿ.
ಗಾಂಡಿಲ್ಲದ ಹಡ್ದ ಕೇಳಕಿನ.
ಏ ಆ ಗಂಡನ ಹೆಸರು ಬೇಕಾಗೈತಿ ನನಗೆ, ಹದಿಮೂರು ಮಂದಿ ಮಕ್ಕಳೆಲ್ಲ ಹಡ್ದಾನ ಅಂತ ಹೇಳಿದ ಅಂದ ಬಳಕ ಆ ಹದಿಮೂರು ಮಂದಿಗೆ ಒಬ್ಬ ಗಂಡ ಅದಾನ.
ಹಾ ಹಾ.
ಹದಿಮೂರು ಮಂದಿನೂ ಒಬ್ಬ ಆಳ್ಯಾನ, ಮತ್ತೇನು ಇಬ್ಬರಲ್ಲ ಮೂರು ಮಂದಿ ಅಲ್ಲ,
ಗಾಂಡಿಲ್ಲದ ಒಂದು ಮಳಿ ಹುಳ ಹುಟ್ಟಂಗಿಲ್ಲ.
ಒಬ್ಬ ಒಬ್ಬ ಆಳ್ಯಾನ ನಿಮ್ಮ ಹದಿಮೂರು ಮಂದಿನೆಲ್ಲ. ಅವನ ಹೆಸರು ಏನು ಹೇಳ್ತಾಳ ನೋಡೋಣಲ್ಲ ಮಾಸ್ತರ್.
ಹಾ
ಹೇಳಕ್ಕ ಅದಕ್ಕೆ ಮತ್ತೆ ಮುಂದೆ ನಾವು ಹೇಳೋನು.
ಹೌದ.
ಹೌದಲ್ಲ?
ಹಾ
ನಡಿಲ್ ನೋಡ್ ಮಾತು ಸುದ್ದಿ ಅಂತ ತೆಗ್ದಾಳ.
ಹಾ ಊಟ ಕುಡ್ದೆ. ಹಾ
ಕೂಟ ಕುಡದೆ ಈಕೆ ಬಸರಾಗಿಯ. ಏ ಬಸರಾಗಕ್ಕೆ ಬಸರಾದವು ಕಸರು ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾದನು ಕಸರು ಸೇರಿ ಗುರು ಬಸವಾಗ. ಏ ಹುಟ್ಟು ಜೇನಿನ ಹುಣ್ಣಿನ ಹಂಗ ಜೋತ ಬೀಳ್ತೈತಿ. ಶಾನ ಡಾಕ್ಟರ್ ನನ್ನ ಮಾಯೋಳ ಮುಂದಾತಿ, ಕಣದ ಮ್ಯಾಲ ನೋಡ ಇದು ಮುಣುಮುನಿ ಎದ್ದತಿ.
ಎದ್ದ ದೇವರು ಎದ್ದ
ಬಿತ್ತಲೆ ಬರ್ತಾ ಬಿತ್ತಲೆ ವರ ಸುಧಾತು ಏ ನಮ್ಮ ಧರ್ಮಕ್ಕೂ ಹಾತವಂತ ಎಂತ ಪದ್ಧತಿ.
ಏ ನಿಮ್ಮಾಗಲ ಕತ್ತಿ ಬಿದ್ದ ಮಂದಿ ಆಗಲ ನಿನ್ನ ತೆಗಿತೀನಿ. ಕೇಳ ನಿನ್ನ ಹೆನಕ ಬಿಟ್ಟದಲ್ಲ ಗಟ್ಟಿ ನೆನಪಿರಲಿ. ಏನ ಹೋಯ್ತು ಗೋರಿಗೆ ಜೀವ ನಡೀತು ದೇವರ ಕಾಡಿರಿ. ದೇವರ ಸರ್ವರಲ್ಲಿ ನಿಮ್ಮ ಕಳ ಮನ ಇಡಿರಿ. ಖಾಲಿ ಕಾಲು ಏಸು ಕಾಲ ಕಾಲಿಗಾದು ಆರ ಬಾಲ. ಈಗ ಕೋಡಿದ ಲೆಕ್ಕ ಮಾಡುವುದಾತಿ ಸ್ವಲ್ಪ ತಾಡೀರಿ. ಈಗ ಕೋಡಿದ ಲೆಕ್ಕ ಮಾಡುವುದಾತಿ ಸ್ವಲ್ಪ ತಾಡೀರಿ.
ಏ ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳಿತ ಮಾರುತ್ಯಾದ ಮಾರುತೋಗಿ ಲಂಕ ಸುಟ್ಟ ರಾವಣೇಶ್ವರಿಯ.
ರಾವಣೇಶ್ವರಿ
ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ ಹೋಗಿದ ಹಾರಿ. ಇಂತ ಮಾತ ನಿನಗೇನ ಗೊತ್ತ ಪಿಸುಗನಿನ ಪೀರಿಯ.
ಒಂತ ಪಿಚ್ಚಗನ ಪೇರಿ
ಪೀರಿಗಂಡ ಪೀರಪಗ ಐದು ಮಂದಿ ಗಂಡಸ.
ಐದು ಮಂದಿ ಗಂಡಸ ಮಕ್ಕಳು
ಏ ಅವರ ತಳಗ ಸದಾ ನಾಗೇಶ್ ಅವರ ಡೊಗ್ಯಾರಿ.
ಪೀರಿಗಂಡ ಪೀರಪ್ಪಗ ಐದು ಮಂದಿ ಗಂಡಸು ಮಕ್ಕಳು
ಅವರ ತಳಗ ಸದಾ ನಾಗೇಶ್ ಅವರ ಡೊಗ್ಯಾರಿ.
ಇಂಥವ್ರೆಲ್ಲ ಡೊಗ್ಗೆ ಹೋದ್ರ
ಡೊಗ್ಗು ಡೊಗ್ಗುದಾಗಿ ಹೋತ ಒಗ್ಗ ಮಾತ್ರ ಬಿಟ್ಟಿಲ್ಲಿ ಬಾರ್ದು.
ಮಕ್ಕ ಇಂಥ ಬಿಟ್ಟೆ
ಹಗ್ಗ ಹರಿತ ಕೋಲ ಮುರಿತ ಕೋಲಂಗಾಡುದ್ರಿ. ಕೋಲನ್ನ ಕೋಲ ಅನ್ನೋದ್ರೊಳಗ ಸೋಬನ ಹಾಡುದ್ರಿ. ಇವರ ಗುಳಗೋದ ಜೋಕ್ ಮಾರ್ಗ ಜೋಡ ಮಾಡುದ್ರಿ.
ಜೋಡ ಮಾಡೋರಿ.
ಗುಳ್ಳ ಒಂದ ಹರಿದರೇನ ಜೋಕ್ ಮಾರ್ದ ಮುರಿದಾರೇನ. ಈಗ ಒಳ್ಳ ಒಣಕಿಲಿ ನೆಲಕ ಕೊಟ್ಟಿ ಅಕ್ಕಿ ಆಡುದ್ರಿ. ಈಗ ಒಳ್ಳ ಒಣಕಿಲಿ ನೆಲಕ ಕೊಟ್ಟಿ ಅಕ್ಕಿ ಆಡುದ್ರಿ. ವರ್ಷಕ್ಕೊಮ್ಮೆ ದೇವರಿಗೆ ಬರುವುದಿಲ್ಲ ನಡಬಾರಕ ಮಾಪ ಹಕ್ಕಿ ಅಕ್ಕಿ ಅಣಿಬೇಕ ನೋಡ್ರಿ.
ಬೇಕ ನೋಡಿ
ಶೇರ
ನೋಡಿ ಐದ ಶೇರ
ಮಾಳಿ ಅನ್ನ ಬೇಕ ಇನ್ನೂರ ಹದನಾರ. ನಮ್ಮ ಹಾಲ ಮತದ ಧರ್ಮಕ ಕಂಬಳಿ ಚಾಚಿಕ ಬಡ್ಡಿ ಯಾವ
ಬೇಕ ಬಡ್ಡಿಯ ವ್ಯವಹಾರ ವ್ಯವಹಾರ ಬಡ್ಡಿಯ ವ್ಯವಹಾರ
ಗುರುಪುತ್ರ ಬಲ್ಲ ಇದ್ರ ಸಾರ.
ಜಿಯ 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 ಜಿಯ
ಏ ಬುರಳ ಕಿವಿ ಬುಡ್ಡಾಡ ಸೂಲ ಇಲ್ಲ ಗೊಡ್ಡಾಡ. ಏ ಬುರಳ ಕಿವಿ ಬುಡ್ಡಾಡ ಸೂಲ ಇಲ್ಲ ಗೊಡ್ಡಾಡ. ಹುಲಗ ಬನ್ನಿನ ಹೋತಿರಿಗೇನ ಅಂತ ಸುದ್ದೈತಿ. ಅದು ಹೀಗಾಗಿ ಒಂಟಿ ಮಾಲಿ ಹಿಡ್ದ ಗುದ್ದೈತಿ. ಗುದ್ದುದು ಗುದ್ದಾಡಿ ಬಿಟ್ಟದಲ್ಲ ಎಂತ ನಿದ್ದೈತಿ.
ಬಿದ್ದದಲ್ಲ ಹೆಂಗ ಬಂದದೆ
ಸುಧಾತು ಈಗ ಮುದ್ದ ಹೊತ್ತ ಬಂದ ಎಂತ ಪದ್ಧತಿ.
ಯಾಕಂದ್ರ ಏನ್ ಕೇಳ್ತಾಳ ಮಸಬಿನಾಳ ವಿದ್ಯಾ?
ಏನ್ ಕೇಳ್ತಾರ?
ನಮಸ್ಕಾರ ಅಂದ್ರೆ ಎಂಥವದಾವ, ಯಾರಿಗೇನಾಗೈತಿ, ಎಂಥವದಾವು ನಿಮ್ಮ ಪರಮಾತ್ಮ ಅಂದ್ರೆ ಎಂಥವದಾನು?
ಹೌದು ಹಾ
ನೀರು ನಿರಾಕಾರ ಅಚ್ಚ ಕಡೆ ನಿಮ್ಮ ಪರಮಾತ್ಮ ಹೆಂಗಿದ್ದ ಅಂತ ಕೇಳ್ತಾಳ ಮಾಸ್ತರ್.
ಹೌದು
ಯಾಕಂದ್ರ ನಮ್ಮ ಪರಮಾತ್ಮ ನೀರು ನಿರಾಕಾರ ಅಚ್ಚ ಕಡೆ ನಿರವಸ್ತು ಅದಾನು, ನಿರಬೈಲು ವಸ್ತು ಅದಾನು, ನಿರಾಕಾರ ವಸ್ತು ಅದಾನು.
ಹೌದು. ಹಂಗದಾನಪ್ಪ.
ಯಾಕಂದ್ರ ನೋಡುವ ಆಕಾರ ಇಲ್ಲದವ ನನ್ನ ಪರಮಾತ್ಮ ಅದ.
ಹೌದು.
ಹೌದಲ್ಲ?
ಹಾ
ಯಾಕಂದ್ರ ಅವಂಗ ಕೈ ಇಲ್ಲ, ಕಾಲಿಲ್ಲ, ಮಾರಿಲ್ಲ, ಮೂಗಿಲ್ಲ, ಅಖಂಡ ಸ್ವರೂಪದಾನ.
ಹೌದು.
ಯಾಕಂದ್ರ ಅವ್ ಕೈಯಾಗ ಹಿಡಿತನಂದ್ರ ಸಿಗಾವಲ್ಲ, ನೀರಾಗ ಮುಳುಗಿಸಿದ್ರ ಮುಣಗಾವಲ್ಲ, ಬೆಂಕಿಯಾಗ ಹೋಗದ್ರ ಸುಡಾವಲ್ಲ, ಗಾಳಿಗ ಹಾರಿಸಿದ್ರ ಹಾರವಲ್ಲ.
ಸಿಗವಲ್ಲ. ಗಾಳಿ ಹಾರಿಸಿದ್ರ ಹಾರವಲ್ಲ. ಹೌದು.
ಅಂತ ನನ್ನ ಪರಮಾತ್ಮ ಅದಾನು. ಅಂತವ್ ಹೋಗಿ ಏನಂತ ಕೇಳ್ತಾಳು?
ಏನ್ ಕೇಳ್ತಾಳ?
ಪರಮಾತ್ಮ ಅಂದ್ರ ಎಂಥವ ಅದಾನು ಅಂತ ಕೇಳ್ತಾಳು. ಕೈಯಾಗ ಹಿಡ್ಕೊಂಡು ಕೊಂಡಬೇಕನ್ನತಾಳ ಪರಮಾತ್ಮ.
ಹೌದ.
ಯಾಕಂದ್ರ ಅವ ಎಲ್ಲರ ಜೇರ ಕಡತ ನಿನಗ ಅವ್ ಕಾಣಿಸಿದಂದ್ರ ಪರಮಾತ್ಮ ಎಂತಲೇ ಅದಾನಂತ ನಿನಗ ಎಲ್ಲರ ಕಾಣಿಸಿದಂದ್ರ ಈಕಿನ ಮಸಬಿನಾಳ ವಿದ್ಯಾ ಬಿಡುತ್ತಳನ, ತ್ಯಾಕ್ ಹಾಕೊಂಡು ಕೂತು ಬಿಡುತ್ತಳು, ನೀನ್ ಯಾಕ ನಾ ಬಿಡ್ಲಿ ಅಂತ ಹೇಳಿ.
ಏನ್ ಮಾಡ್ತಾಳ? ಏನ್ ಮಾಡ್ತಾಳ? ಡಾಕ್ಟರ್ಗಳು ಸೋಲ್ ಮಾಡತ್ತಾರ, ಇನ್ನ ಅವ್ರಿಗೆ ಸಿಗುವಲ್ಲ.
ಏ ಎಂತೆಂತವ್ರು ನಿನಗೆ ಶಾನ್ಯಾರೆಲ್ಲ ಸೋದ ಮಾಡಾಕತ್ತಾರ ಕರೆ, ಅಂತವಾಗ ಪರಮಾತ್ಮ ಸಿಗುವಲ್ಲ, ಮತ್ ಈಕಿಗೆ ಸಿಗುತ್ತಾನ ನನ್ನ ಪೀತಗ ನಿನ್ನ ಪೀರಿಗೆ.
ಅಂತವ್ರಿಗೆ ಸಿಕ್ಕಿಲ್ಲ. ಇಂಥ ಪಡಿಕೆ ಅವ್ರಿಗೆ ಅಂದ್ರ ಸಿಗ್ತಾನ ಪರಮಾತ್ಮ.
ಎಲ್ಲಿ ಹೋಗ್ಯಾಳ ಎಲ್ಲಿ ಹೋಗ್ಯಾಳ ಕಾಣಿಸ್ಕೊಳಗ್ಯಾಳ ತಮ್ಮ.
ಎಲ್ಲಿದ್ರು ಬರ್ತಾಳ ತಗೋತಮ್ಮ.
ಹ್ಞೂ ಬರ್ತಾಳ, ಆಕೆಲಿ ಹೋಗಾಕಿದಾಳ, ಎಲ್ಲಿ ಹೋಗಾಕ ಮೇಳಿಲ್ಲ.
ಹಾ
ಚಂಜೆತನ ನನ್ನ ಕೈಯಾಗ ಸಿಕ್ಕಾಳ ಅಂದ್ರ ಹಂಗ ಬಿಡಾಕ ಮೇಳಿಲ್ಲ ಮಾಸ್ತರ್.
ಆ ಪರಮಾತ್ಮ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಳಿಗಾಡಕ್ ಮೇಲಿಲ್ಲ.
ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿಸುದಕ್ಕೆ ಚಲನವಲನ ಆಗಾಕ ಮೇಳಿಲ್ಲ ಆಗೈತಿ.
ಹೌದು.
ಆದ್ರ ನಿನಗ ಆತರಿಂದ ನೀಗಂಗಿಲ್ಲ.
ಇಲ್ಲ.
ಪರಮಾತ್ಮ ವಸ್ತು ಎಲ್ಲಾ ತಯಾರು ಮಾಡಿ ಬಿಟ್ಟಾನಂತ ತಿಳ್ಕೊಂಡ ನೀ ಎಲ್ಲಾರ ಮಾಡಕ್ ಹೋದೆ ಅಂದ್ರ ನಿನ್ನ ಕೈಲಿ ನೀಗಂಗಿಲ್ಲ ಅದು.
ಹೌದು. ನೀಗಂಗಿಲ್ಲ.
ಹೌದಲ್ಲೋ?
ಹೌದು.
ಯಾಕಂದ್ರ ಇರ್ವಿ ಇಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿದವ ಅವದಾನು, ಸಲುವ ಅವದಾನ.
ಹೌದು. ಹೌದು.
ಏನೋ ಅವಂಗೊಂದು ಆತಂಕ ಆಗ್ಲಿ, ಅವಂಗ ಹೆಂಗ್ ಇಡಬೇಕಲ್ಲ ಹಂಗಂಗ ಪರಮಾತ್ಮ ಇಡೋದು ಗೊತ್ತೈತ ಅವಂಗ.
ಹೇಳ್ತಾನ ನೋಡ್ಲೆ, ಎಷ್ಟು ಸುಧಾರಿಸ್ತಮ್ಮ.
ಏನಂತ ಹೇಳ್ತಾರ್ರಿ ಮಾಸ್ತರ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ,
ಹೌದಲ್ಲ? ಇಪ್ಪತ್ತು ಒಂದು ಲಕ್ಷ ಜಲಮಜ, ಇಪ್ಪತ್ತು ಒಂದು ಲಕ್ಷ ಉದ್ಬೀಜ, ಇಪ್ಪತ್ತು ಒಂದು ಲಕ್ಷ ಆತ ಬಾಯಿಲೆ ಹೇಳ್ತಾಳ ಖರೆ.
ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಾಡಿ ಬರಬೇಕಾದ್ರ
ಪರಮಾತ್ಮ ತಿರುಗಾಡಿ ಬರ್ಬೇಕಾದ್ರ ಹೆಂಗದಾನು, ಹೆಂಗ ತಿರುಗಾಡಿ ಬಂದಾನು ಅಂತ ಕೇಳ್ಯಾಳ.
ಹ ಹಾ.
ಆದ್ರ ಒಂದ್ ಮಾತು ಈಕಿಗೆ ಹೇಳಿ ಹೇಳ್ಬೇಕಾಗೈತಿ.
ಏನಾಗಿತ್ತಮ್ಮ?
ಈಕಿ ಹೆಂಗ ಈಕಿಗೆ ಹಂಕಾರ ಬಂದೈತ್ಲ ಮಾಸ್ತರ್ ಮಶಿಬನಾಳ ವಿದ್ಯಾಗ, ಹಿಂಗ ಅಲ್ಲಿ ಮ್ಯಾಲ ಪಾರ್ವತಿಗೆ ಹಂಕಾರ ಬಂದಿತ್ತು.
ಹೌದು. ಹಂಗಪ್ಪ.
ಏನಂತೇಳಿ ಏನಂತೇಳಿ ಬಂದಿತ್ತಂದ್ರ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ನೀವು ಅನ್ನ ಹಾಕಿ ಬರ್ತೀರಿ ಅಂದ್ರ ಹೆಂಗ ಹಾಕಿ ಬರ್ತೀರಿ ನೋಡ್ತನು, ಒಂದ್ ಎಲ್ಲಾರ ಉಳಿತಂದ್ರ ಒಂದ್ ಎಲ್ಲಾರ ನೀವು ಅನ್ನ ಹಾಕ್ಲಿಕ್ಕ ನಾ ಏನು ಹೇಳ್ತೀನಿ ನೋಡ, ಅದನ್ನ ಕೇಳಬೇಕು ಅಂದಳು ಈಗ ಪಾರ್ವತಿ.
ಏನತ್ತ? ಹಾ. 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 ಹಠ ತೊಟ್ಟಳ.
ಹಠ ತೊಡ್ತಾಳ. ಅವಾಗ ಪರಮಾತ್ಮ ಹೇಳ್ತಾನು, ಪಾರ್ವತಿ ನಾ ಇರ್ವಿ ಎಂಬತ್ನಾಲ್ಕು ಲಕ್ಷ ಎಲ್ಲ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನು, ಒಂದು ಉಳ್ಯಾಕ ಮೇಲಿಲ್ಲ ಅಂತ ಪರಮಾತ್ಮ ಹೇಳ್ತಾನ.
ಏನ್ ಹೇಳ್ತಾರು? ಹಾ. ಹೌದು, ಹಠ ತೊಟ್ಟಳ.
ಯಾಕಂದ್ರ ಹಠ ತೋಟ ಪಾರ್ವತಿ ಹೇಳ್ತಾಳ ಪರಮಾತ್ಮಗ, ಇರ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಹೋಗ್ರಿ ಪರಮಾತ್ಮ ಅನ್ನ ಹಾಕಿ ಬರೋಗ್ರಿ ನೋಡೋಣ ಹೆಂಗ ಹಾಕಿ ಬರ್ತಾರೆ ಅಂತ ಹೇಳ್ತಾಳು.
ಏನ್ ಹೇಳ್ತಾಳಪ್ಪ? ಹಾ.
ಈಕಿ ಒಂದು ದಗದ ಮಾಡ್ಯಾಳ,
ಏನ್ ಮಾಡಿಳಪ್ಪ?
ಗುಂಡಗಾಡಿಗ್ಯಾಗ ಒಂದ ಇರ್ಬಿ ಮುಚ್ಚಿಟ್ಕೊಂಡ್ಬಿಟ್ಟಳು ಈಕಿ ಪಾರ್ವತಿ.
ಎಲ್ಲಕ್ಕೂ ಹಂಗ ಹೆಂಗ ಅನ್ನ ಹಾಕ್ತಾನ ನೋಡ್ಬೇಕಂತೇಳಿ.
ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಎಲ್ಲ ಜೀವರಾಶಿಗೆ ಅನ್ನ ಹಾಕಿ ಬರ್ತಾನ ಅಂತ ಹೇಳ್ತಾನು.
ಹಾ.
ಇದನ್ನ ಇರ್ಬಿ ಒಂದ ನಾ ಗುಂಡುಗಾಡಿಗ್ಯಾಗ ಹಾಕೊಂಡಿ ಅಂದ್ರೆ ಇವ್ ಹೆಂಗ ಹಾಕ್ತಾನ ಅನ್ನ ನೋಡ್ತಾನ ಅಂತ ಹೇಳ್ಕೊ ತಿಳ್ಕೊಂಡ.
ಏನ್ ಮಾಡಿಳು?
ಈಕಿ ಹೆಂಗ ಆಕಿಗೂ ಬಂದಿತ್ತು ಪಾರ್ವತಿಗೂ.
ಸೊಕ್ಕ.
ಈ ಮಶೀಬ್ನಾಳ ಪಾರ್ವತಿಗೆ ಹೆಂಗ ಬಂದೈತಲ್ಲ ಹಿಂಗ ಆ ಪಾರ್ವತಿಗೂ ಬಂದಿತ್ತು ನೋಡ್ತಾನ ಅಂತೇಳಿ ಪರಮಾತ್ಮನ ಹೋದ.
ಹಾ. ಹೋಗುರೊಟ್ಟಿಗೆ ಏನಂತ?
ಎಲ್ಲಾ ಸೃಷ್ಟಿ ಸುತ್ತ ಹಾದ, ಎಲ್ಲಾ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ತಿರುಗಿ ಬಂದ ಪಾರ್ವತಿ ಮುಂದೆ ನಿಲ್ಲುತ್ತಾನ.
ಅನ್ನ ಹಾಕಿ ಬಂದ. ಹೌದು.
ನಿತ್ತ ಮೇಲತ್ತ ಪಾರ್ವತಿ ಕೇಳ್ತಾಳು, ಎಲ್ಲದಕ್ಕೂ ಅನ್ನ ಹಾಕಿ ಬಂದ್ರೇನ್ರಿ ಸ್ವಾಮಿ ಅಂತ ಕೇಳ್ತಾಳ ಈಕೆ ಪಾರ್ವತಿ.
ಏನಂತ? ಅವಾಗ ಹಾಕಿ ಬನ್ನಿ ಅಂತ ಹೇಳಿದ.
ಎಲ್ಲದಕ್ಕೂ ಹಾಕಿ ಬಂದಾನೆ ಪಾರ್ವತಿ, ಅದ್ರಾಗ ಏನೈತಿ ಏನು ಉಳ್ಯಾಕ ಮೇಲಿಲ್ಲ ಅಂತ ಹೇಳ್ತಾನು.
ಅವಾಗ ಎಲ್ಲಾರು ಉಳಿದಿರ್ಬೇಕು ನೋಡ್ರಿ.
ಎಲ್ಲಾರ ಒಂದು ಉಳಿದಿರ್ಬೇಕು ನೋಡ್ರಿ ಪರಮಾತ್ಮ ಅಂತ ಹೇಳ್ತಾಳ ಪಾರ್ವತಿ.
ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ಏ ಉಳ್ಯಾಕ ಮೇಲಿಲ್ಲ ಪಾರ್ವತಿ ಅಂತ ಪರಮಾತ್ಮ ಹೇಳ್ತಾನು.
ಉಳ್ಯಾಕ ಸಕ್ಕಿಲ್ಲ.
ಈಕೆ ಅವಸರ ಮಾಡಿ ಪಿರ್ಕಿ ಹುಚ್ಚಾಕತ್ತಳ್ರಿಪ್ಪ. ಅವಾಗ ಬಡ ಬಡ ಪಿರ್ಕಿ ಹುಚ್ಚಿ ಕೈಯಾಗಿಂದ ತೆಗೆದ ಮ್ಯಾಲೆ ಹಿಡಿದಳು ಮಾಸ್ತರ್.
ಹೌದು. ಹಾ.
ಪಿರ್ಕಿ ತೆಗೆದು ಗುಂಡಗಡಿಗೆಗಿಂದ
ಹಿಡಿದು ನೋಡ್ರೊಟ್ಟಿಗೆ ಏನಾಗಿತ್ತ?
ಗುಂಡಗಡಿಗೆಗಿಂದ ತೆಗೆದು ಪರಮಾತ್ಮನ ಕೈಯಾಗಿ ಹಿಂಗ ಮುಂದೆ ಹಿಡಿದಳು.
ಹಾ.
ಹಿಡಿದ್ರು ಸಹಿತ ಗುಂಡಗಡಿಗಾಗ ಸುದಿಕ್ಕೆ ಇರಿಬಿ ಸುದಿಕ್ಕೆ ಸಕ್ಕರೆ ಹಳ ಹಿಡ್ದದು,
ಹೌದು.
ಇರಿಬಿ ಸುದಿಕ್ಕೆ ಸಕ್ಕರೆ ಹಳ ಹಿಡ್ದತ್ತು.
ಪರಮಾತ್ಮ ನಾಟ ಹಂಗೈತಿ.
ಅವಾಗ ಪರಮಾತ್ಮನ ಆಟ ನೋಡಿ ಪಾರ್ವತಿ ಏನ್ ಮಾಡ್ತಾಳು, ಪರಮಾತ್ಮ ನಿನ್ನ ಅವತಾರ ದ್ವಾರದೈತಪ್ಪ, ನಿನ್ನ ಅವತಾರಕ್ಕೆ ನಾವು ಹೆಂಗ ದಂಡಿ ಹಾಕ್ತಿವು ಅಂತೇಳಿ ಸಾಷ್ಟಾಂಗ ನಮಸ್ಕಾರ ಹಾಕ್ಯಾಳ ಆ ಪಾರ್ವತಿ.
ಏನ್ ತಾಳು? ಹಾ. ಮತ್ ಈಕಿ ಬಂದಳ ಓಡಿ.
ಈಕೆ ಬಂದಾಳ, ನಾ ಹೆಚ್ಚದನಿ, ನಾ ದೊಡ್ಡಕ್ಕೆದನಿ, ನಮ್ಮವ್ವನ ದೊಡ್ಡಕ್ಕೆದಾಳು ಅಂತ ಈಕೆ ಬಂದಾಳ.
ಹಾ. ಹೌದು.
ನಮ್ಮ ಅಪ್ಪಗಳು ಇಲ್ದ ನೀ ಯಾವತ್ತು ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ, ಜಗದಾಗ ನೀ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ.
ಆಗಾಕ ಬರಂಗಿಲ್ಲ. ಹೌದು.
ಯಾವಾಗ ನೋಡ ನೀ ನನ್ನ ಮನೆಗೆ ಬಂದೆ ಅಂದ್ರ ನನಗ ನೀ ಗುಳದಾಳಿ ಕಟ್ಟಿದ ಮೇಲೆ ಗಂಡ, ಯಾವಾಗ ನಾನ್ ನಿನ್ನ ಮನೆಗೆ ಬರ್ತನಲ್ಲ ಅವಾಗ ನೀ ನಿನ್ನ ಹೆಂಡತಿ ಅಂತ ಹೇಳ್ತಾಳಿ.
ಹಾ. ಹೌದು.
ಹೌದಲ್ಲೋ?
ಮತ್ ಅದಕ್ಕ ಮೊದಲು ನೀ ಏನ್ ಮಾಡಿದಿ?
ಅದಕ್ಕಿತ್ರ ಮೊದಲ ಅವ ಗಂಡ ಏನು ನೀ ಹೆಂಡತಿ ಆಗ್ಯದಿ, ಹೆಂಡತಿ ಆಗಬೇಕಾದ್ರೆ ಏನ್ ಹಂಗ ಬಿಟ್ಟಾನ ನಾವ?
ಹಾ. ಹಂಗ ಬಿಟ್ಟಿರ್ತಮ್ಮ.
ಈಕಿ ಮೈ ಮ್ಯಾಲ ಏನಿಟ್ಟಾನು?
ಏನಿಟ್ಟಾನಪ್ಪ?
ಕೊಳ್ಳಾಗ ಕಾಲುಂಗ್ರಿ ಏನ್ ಮಾಡ್ಯಾನ? ಕೊಳ್ಳಾಗ ಗುಳದಾಳಿ ಇಟ್ಟಾನ, ಕೈಯಾಗ ಹಸಿರು ಬಳಿ ಇಟ್ಟಾನ ಅಂತ ಕಾಲಾಗ ಕಾಲುಂಗ್ರಿ ಇಟ್ಟಾನು, ಮೂಗನ್ಯಾಗ ಮೂಗುತನು ಇಟ್ಟಾವ ನಮ್ಮ ಪರಮಾತ್ಮನ ಅದಾನ.
ಕೊಳ ಗುಳದಾಳ ಐತಿ. ಹೌದ. ಮೂಗ್ನ್ಯಾಗ. ಹೌದು.
ಹೌದಲು?
ಹಾ.
ಎಲ್ಲ ನಿನಗ ಇಡೀ ಶೃಂಗಾರ ಎಲ್ಲ ಬರ್ಬೇಕಾದ್ರ ನಮ್ಮ ಗಂಡಿನಿಂದ ನಿನಗ ಬಂದೈತಿ.
ಹೌದು.
ಹೌದಲು?
ಹಾ.
ಯಾಕಂದ್ರ ಗಂಡಿನಿಂದ ನೀ ದೊಡ್ಡಕ್ಕೆ ಆಗಿದಿ.
ಹೌದ.
ಮತ್ ಎಲ್ಲಾರ ಜೇರ್ ಕಡತ ನೋಡು, ಈಗ ತಾಳಿ ಕೊಳ್ಳಾಗಿತ್ತಂದ್ರ ಏನ್ ಮಾಡ್ತಾರು?
ಗಾಂಡದಾನತಾರ ಹಿಕ್ಕಿಗೆ
ಏ ತಾಳಿ ಕೊಳ್ಳಾಗಿತ್ತಂದ್ರ ಏ ಈ ತಾಳಿ ಬಿದ್ದೈತಿಲ್ಲ ಬಸ್ಸಿಗೆ ಬೋರ್ಡ್ ಬಿದ್ದೈತಿ ಅಂತ ಹೇಳಿ ತಿಳ್ಕೊತಾರ ಅವ್ರು.
ಬೋರ್ಡ್ ಬಿದ್ದೈತಾರ.
ಮಸಬಿನಾಳ ದೇಬಿಗೆ ಮಸಬಿನಾಳ ದೇಬಿಗೆ ಬೋರ್ಡ್ ಬಿದ್ದೈತಿಲ್ಲ ಅಂತ ತಿಳ್ಕೊತಾರ.
ಹಾ. ಹೌದು.
ಜೇರ್ ಕಡ್ತ ಬೋರ್ಡ್ ಇರ್ಲಿಕ್ಕ ಏನ್ ಮಾಡ್ತಾರು?
ಗುಳದಾಳ ಇರೋದಕ್ಕೆ ಏನ್ ಮಾಡ್ತಾರ?
ನಮ್ಮಂತವ್ರ, ನಮ್ಮ ತಾಳಿನ ಹುಡುಗರ ಅಂತವ್ರ, ನಿಮ್ಮಂತವ್ರ ಎಲ್ಲಾರು ಕೂಡ ಏನ್ ಮಾಡ್ತಾರು?
ಪಟ್ಕೆದ ಮುಚ್ಚಾಗೊಳ್ಸದಿ ಹತ್ರ.
ಹಳ ಹಳ ಉಗ್ಯಾಕತ್ತಾರ, ಹುಡುಗಿ ಬಾಳ ಚಲೋ ಐತ್ಲ ಅಂತ ಹೇಳಿ.
ಹೌದು.
ಅದ ಬೋರ್ಡ್ ಇತ್ತಂದ್ರ ಏನ್ ಮಾಡ್ತಾರು?
ಏನ್ ಮಾಡ್ತಾರ?
ಇದಕ್ಕ ಬೋರ್ಡ್ ಐತಿ, ಇದಕ್ಕ ಕನ್ನಡ ಲಕ್ಷ್ಮಣನಿಂದ ಈಕಿಗೆ ಬೋರ್ಡ್ ಬಿದ್ದೈತಿ, ಇನ್ನೇನ್ ಮಾಡಾಕ ಬರಂಗಿಲ್ಲ ಅಂತ ತಿಳ್ಕೊತಾರ ಮಾಸ್ತರ್.
ಹಾ. ಹೌದು.
ಹೌದಲೋ?
ಹಾ.
ಯಾಕಂದ್ರ ಹೆಣ್ಮಗಳಿಗೆ ಶಾನೆ ಅದಾಳ ಅಂದ ಬಳಕ ಒಂದು ಮಾತು ಕೇಳೋನು.
ಹಾ.
ಏನ್ ಕೇಳೋದ ಚಂದ ಬಳಕ,
ಏನಪ್ಪ?
ಈಗ ಜೇರ ಕಡ್ತ ನನ್ನ ಮುಂದ,
ಹಾ.
ಈಕೆ ಮುಂದ ನಾ ಈಗ ಏನ್ರ ನನ್ನ ಶರೀರ ಹಾಳಾತಂದ್ರ, ಈಕೆ ಮುಂದ ಗಂಡ ತೀರಿ ಹೋದಂದ್ರ ಏನ್ ಮಾಡ್ತಾರೋ?
ಏನಾಕತಿ? ಏನ್ ಮಾಡ್ತಾರು?
ಈಕೆ ಕೊಳ್ಳಾಗಿಂದ ಏನ್ ಮಾಡ್ತಾರೋ? ಗುಳದಾಳಿನೂ ತೆಗಿತಾರೋ, ಕಾಲಾಗಿನೂ ಕಾಲುಂಗುರನು ತೆಗಿತಾರೋ, ಹಣಿ ಮೇಲಿಂದ ಕುಂಕುಮನೂ ತೆಗಿತಾರೋ, ಇಡೀ ಶೃಂಗಾರ ಎಲ್ಲ ತೆಗಿತಾರ ಈಕಿನ ಗಂಡ ಸತ್ತ ಮೇಲೆ.
ಹಾ. ಒಡೀಕಿ ಬಳಿಯತ್ತಾರ. ಹೌದು.
ಹೌದಲ್ವ?
ಹಾ.
ಜೇರ ಕಡ್ತ ಅಕಸ್ಮಾತ್ ಗಂಡನ ಮುಂದನ ಈಕೆ ಸತ್ತಳಂದ್ರ ಮಸಬಿನಾಳ ವಿದ್ಯಾ, ಇವತ್ತು ನನ್ನ ಮುಂದನ ಜೇರ ಕಡ್ತ ಈಕೆ ಮಸಬಿನಾಳ ವಿದ್ಯಾ ಸತ್ತಳಂದ್ರ
ಹಾ. ಗಂಡನು ಏನು ತೆಗಿತಾರ?
ಗಂಡನ ಏನ್ ತೆಗಿತಾರೋ, ಗಂಡನ ಏನ್ ಈಕಿದ ಈಕಿನ ಗಂಡ ಸತ್ತಾನ ಅಂತೇಳಿ ಕೂಣ ಹಿಡಿತಾರ ಮಂದಿ.
ಹಾ. ಹೌದು.
ಗಂಡ ಈಕೆ ಗಂಡ ಸತ್ತಾನಪ್ಪ ಅಂತೇಳಿ ಕೂಣ ಹಿಡಿತಾರೋ, ಗಂಡ ಮಗನ ಹೆಂಡತಿ ಸತ್ತಾಳ ಅಂತೇಳಿ ಹೇಳಿ ಏನ್ ಏನು ನೋಡಿ ಕೂಣ ಹಿಡಿತಾರ.
ಹಾ. ಹೌದು.
ಗಂಡ ಮಗ ಅದಾನೀಗ ಮದುವೆ ಆಗ್ಯಾನು, ಅವನ ಹೆಂಡತಿ ಸತ್ತಾಳ ಅಂತ ಹೇಳಿ ಏನು ನೋಡಿ ಕೂಣ ಹಿಡಿತಾರ.
ಹಾ. ಹೌದು.
ಯಾಕಂದ್ರ ಈಗ ಗಂಡ ಸತ್ತಂದ್ರ ಹೆಂಡತಿನ ಕೂಣ ಹಿಡಿತಾರ, ಈಗ ಗಂಡ ಸತ್ತಾನ ನೋಡಪ್ಪ ಅಂತ ಹೇಳಿ.
ಹಾ.
ಯಾಕ ಗಂಡ ಇದ್ದಂದ್ರ ಈಕ ಏನ್ ಮಾಡಿರ್ತಾಳ?
ಯಾಕ?
ಹಣಿ ಮೇಲೆ ಕುಂಕುಮ ಹಚ್ಚಿರ್ತಾಳ, ಎಲ್ಲಾ ಇಟ್ಟಿರ್ತಾಳ ಶೃಂಗಾರ ಎಲ್ಲ.
ಹಣಿ ಮೇಲೆ ಕೂಕುಮ ಗಂಡದ.
ಅಕಸ್ಮಾತ್ ಗಂಡ ಸತ್ತಂದ್ರ ಈಕಿದ ಶೃಂಗಾರ ಎಲ್ಲ ತೆಗಿತಾರೋ, ಈಕಿ ಗಂಡ ಸತ್ತಾನೋ ಅಂತ ತಿಳಿತಾರ.
ಹಾ.
ಅಕಸ್ಮಾತ್ ಹೆಂಡತಿನ ಸತ್ತಾಳಂದ್ರ ಗಂಡನ ಏನು ನೋಡಿ ಕೂಣ ಹಿಡಿತಾರ.
ಹೌದು.
ಹೌದಲ್ಲೋ?
ಹಾ.
ನಡಿಲಿ ಮಾಸ್ತರ್, ಶಾನ್ಯಾ ಬಾಳದಾಳು.
ಶಾಣೆ ಅದಾಳ.
ಯಾಕಂದ್ರ ಇದು ಅಲ್ಲ ಏನ್ ಮಾಡ್ತಾರೋ, ಈಗ ಹಣಿ ಮ್ಯಾಲ ಕುಂಕುಮ ಹಚ್ತಾರೋ ಗಂಡಂದ, ಹಣಿ ಮ್ಯಾಲ ಕುಂಕುಮ ಹಚ್ತಾರ ಗಂಡಂದ ಐತಿ.
ಹಾ. ಹೌದ.
ಇದು ಅಲ್ಲ ಏನ್ ಮಾಡ್ತಾರ ಮಾಸ್ತರ?
ನೆತ್ಯಾಗ ಒಂದ್ ಹಚ್ತಾರ,
ನೆತ್ಯಾಗ ಒಂದ್ ಹಚ್ತಾರ. ಅಲ್ಯಾಕ ಹಚ್ತಾರ ನನಗ ತಿಳಿವತ್ತಾಗೈತಿ ಅದು.
ಅಲ್ಯಾವ ಗಂಡದಾನ.
ಯಾಕಂದ್ರ ಹಣಿ ಮ್ಯಾಲ ಹಚ್ತಾರೋ, ಇದಂತೂ ಗಂಡಂದ ಐತಿ.
ಹಾ
ನೆತ್ಯಾಗ ಒಂದ್ ಹಚ್ತಾರು, ಅಲ್ಲಿ ಅವನ್ ನಿನಗ ಗಂಡದಾನ ಮಸಬಿನಾಳ ವಿದ್ಯಾ.
ಹಾ
ಇದು ಅಲ್ಲ ಏನ್ ಮಾಡ್ತಾಳ ಈಕಿ?
ಏನ್ ಮಾಡ್ತಾಳಪ್ಪ?
ಮಾಲಗಾರ ಹಾದ ನಡೆದಿರ್ತಾನು, ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟ ಒಂದ್ ಎರಡ್ ಮೊಳ ಮಾಲಿ ತಗೋತಾಳ.
ಮಾಲೆ ಮಾಲೆ ಹೊಂಟಿರ್ತಾನ.
ತಗೊಂಡ ಅದನ್ನೇನ ದೇವ್ರಿಗೆ ಏರ್ಸಂಗಿಲ್ಲ ಈಕಿ ಹೆಣ್ಮಗಳು.
ಹಾ
ಈಕಿ ಹುಡುಗಿ ಏನ್ ಮಾಡ್ತಾಳು?
ಏನ್ ಮಾಡ್ತಾಳ?
ನಾಲ್ಕು ಮಡಿಕೆ ಮಾಡ್ಕೊಂಡ ಹಿಂದ ತುರಿಬಿನಾಗ ಕಟ್ಕೋತಾಳ ಈಕಿ.
ದೇವ್ರಿಗೆ ಏರ್ಸು ನಿನಗೆ ಯಾಕೆ ಬೇಕಾತ?
ದೇವ್ರು ಏರ್ಸು ಹೋಗಿ ನಿನಗ್ಯಾಕ ಬೇಕಾತು? ನಿನಗ ತುರಿಬಿನಾಗ ಯಾವ ಗಂಡದಾನು?
ಹಾ
ಒಟ್ಟು ನಿನಗ ಮೂರು ಮಂದಿ ಗಂಡ್ರ ಮೊಳಗ ಶೇಪ್ ಯಾವ ಅದಾನ?
ಯಾವ ಗಂಡ ಕಾಯಮ್ಮ?
ಯಾ ಗಂಡ ನಿನ್ನ ತೇಕ ಕಾಯಂ ಇರುವಂತ ಗಂಡ ಯಾವ ಅದಾನು ನೋಡುನು ಮಾಸ್ತರ್.
ಹಾ
ಯಾಕಂದ್ರ ಶಾನ್ಯಾ ಬಾಳದಾಳು.
ಈಕ ಸಾವಿರ ಮಂದಿ ಕೂತ್ರು ಜಕ್ಕೊಂಡ್ ಬರ್ತಾನ ಹುಡುಗ ಹೋಗಿ.
ಹಾ, ಯಾಕಂದ್ರ ಅಧಿಕಾರ ಅವನಲ್ಲಿ ಇರ್ತೈತಿ.
ಹೌದು, ಈಗೇನ್ ಹಿಡಿದು ಜಕ್ತಾಳ?
ಯಾವ ಅಧಿಕಾರ ಕೊಟ್ಟಾತ್ ನಿನಗ ಜಕ್ಕೊಂಬರುವಟ್ಟ ಪವರು ನಿನ್ನ ತೇಕಿಲ್ಲ, ಗಂಡನ ಜಕ್ಕೊಂಬರುವಟ್ಟ ಅಧಿಕಾರ ನಿನ್ನ ತೇಕಿಲ್ಲ.
ಹಾ ಇಲ್ಲ, ರಾತ್ರಿ ಟೈಮ್ದಾಗ ಎಲ್ಲಿ ಬೇಕಾದ್ರೆ ಹೋಗಿ ಬರ್ತಾನ ಹುಡುಗ.
ಹೌದಲ್ವ? ಯಾಕಂದ್ರ ನೋಡು, ನಾ ರಾತ್ರಿ ಬಾರದಾಗ ಎದ್ದ, ರಾತ್ರಿ ಬಾರದಾಗ ಎದ್ದು ಹೋಗಿ ನೆಸಿಕಿನಾಗ ನಾಲ್ಕು ಗಂಟೆಗೆ ಬಂದ್ರು ನಾನು ಯಾರ ಕೇಳ್ತಾರ ಎಲ್ಲಿ ಹೋಗಿದ್ದೆ ತಮಾನಿ ಅಂತ ಹೇಳಿ.
ಏನ್ ಮಾಡ್ತಾರ? ಹೌದ
ಯಾರು ಕೇಳಂಗಿಲ್ಲ. ಎಲ್ಲಾರ ಅವ್ನು ನೀರದು ಹಾಸಾಕ್ ಹೋಗಿರ್ಬೇಕು ಬಿಡು ಅಂತ ಹೇಳಿ ಗಪ್ಪ ಹಾಕಾರ.
ಹೌದ
ಜೇರ್ ಕಡ್ತಾ ಅದಾವ ಯಾಳ್ಯದಾಗ ಈಕೆ ಮಸಬಿನಾಳ ವಿದ್ಯಾ ರಾತ್ರಿ ಬಾರದಾಗ ಎದ್ದು ಬರೀ ಒಂದು ತಾಸ ತಿರುಗಾಡಿ ಬಂದಳಂದ್ರ ಮನಿಗೆ ಏನಂತಾರ ಈಕಿಗೆ?
ಹೋಗಿಳಂದ್ರೆ ಏನಾಕತ್ತೆ? ಏನ ಏನಂತಾರ?
ಪಕ್ಕ ಮಸಬಿನಾಳ ಹುಡುಗಿ ಕೆಲಸ ಮುಗಿಸ್ಕೊಂಡ್ ಬಂದಾಳಿ ಇವತ್ತು ಅಂತ ಹೇಳ್ತಾರ.
ಅದಕ್ಯಾಕ ಹಂಗ ಬತ್ತ?
ಏ ನೋಡು, ನನಗೆ ಹಂಗೈತಿ ನಿನಗೆ ಹಂಗೈತಿ,
ನಿನಗೊಂದ್ ಕಲಿ ಬೀಳುದ ಅದ.
ಗಂಡಿನ ಶವ ನೀ ಅಂದಾಕಿ ಹುಚ್ಚಿ ನಡೀಲಿ.
ಹಾ ಹಾ.